Welcome to Wishful Aduge Mane.
Welcome to Wishful Aduge Mane.
ಇವತ್ತು ಈರುಳ್ಳಿ ಕಾವು ಕಡಲೆಬೇಳೆಯಿಂದ ಸೂಪರ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಇವತ್ತು ಉತ್ತರ ಕರ್ನಾಟಕದ ಒಂದು ಭಾರಿ ಫೇಮಸ್ ರೆಸಿಪಿ, ಅಥೆಂಟಿಕ್ ರೆಸಿಪಿ ಅಂತ ಅನ್ಬೋದು. ಇವತ್ತು ನಮಗೆ ಬೆಂಗಳೂರಲ್ಲಿ ಈ ಥರ ಎಳೆದು ಒಂದು ಈರುಳ್ಳಿ ಕಾವು ನೋಡಿದರೆ ತುಂಬ ಖುಷಿ ಆಯಿತು. ಹಾಗಾಗಿ ತೊಗೊಂಡ್ಬಿಟ್ಟು ಬಂದು ಈ ರೆಸಿಪಿ ಸ್ಪೆಷಲಿ ನಿಮಗೋಸ್ಕರ ನಾನು ಶೇರ್ ಮಾಡೋಣ ಅಂತ. ಯಾಕಂದರೆ ಇದು ಉತ್ತರ ಕರ್ನಾಟಕದ ಉಳ್ಳಾಗಡ್ಡಿ ತಪ್ಪಲು ಅಂತೀವಿ ಆಶಾ ನಾವು ಇದಕ್ಕೆ.
ಓಕೆ
ಸೊ ಉಳ್ಳಾಗಡ್ಡಿ ತಪ್ಪಲದ್ದು ಮತ್ತು ಕಡಲೆಬೇಳೆದು ಭಾರಿ ಫೇಮಸ್ ರೆಸಿಪಿ. ಚಪಾತಿ, ರೊಟ್ಟಿ, ಅದೂ ಖಡಕ್ ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಜೊತೆ ಅಂತೂ ತುಂಬ ಫಸ್ಟ್ ಕ್ಲಾಸ್ ಆಗಿರುತ್ತೆ ಈ ರೆಸಿಪಿ.
ಓಕೆ
ಮತ್ತು ಸುಮಾರು ಕಮೆಂಟು ಕೂಡ ಬಂದಿತ್ತು, ನೀವು ಈ ರೆಸಿಪಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇದು ಇವತ್ತೇ ಉತ್ತರ ಕರ್ನಾಟಕದ ಒಂದು ಅಥೆಂಟಿಕ್ಕು ಭಾರಿ ಫೇಮಸ್ ರೆಸಿಪಿನ ಕಡಿಮೆ ಟೈಮಲ್ಲಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ.
ಓಕೆ
ನೋಡಿ, ಇವತ್ತು ನಾವು ಈ ರೆಸಿಪಿ ಡೈರೆಕ್ಟ್ ಕುಕ್ಕರಲ್ಲಿನೇ ಮಾಡೋಣ. ಆ್ಯಕ್ಚುಲಿ ಇದು ನಾವು ಕುಕ್ಕರಲ್ಲಿ ಮಾಡಲ್ಲ, ಬಟ್ ಇವಾಗಿಂದು ನಮ್ಮದು ಫಾಸ್ಟ್ ಲೈಫಲ್ಲಿ ಕಡಿಮೆ ಟೈಮ್ ಇರೋದ್ರಿಂದ ಇದು ನಾನು ಇವಾಗ ಡೈರೆಕ್ಟ್ ಕುಕ್ಕರಲ್ಲಿನೇ ಕುದಿಸಿ ಮಾಡ್ತಾಯಿದ್ದೀನಿ. ನೀವು ಟೈಮ್ ಇದ್ದರೆ ಸೆಪ್ರೇಟಾಗಿ ಕುದಿಸ್ಕೊಳ್ಳಿ.
ಓಕೆ
ಸೊ ಇಲ್ಲಿ ನಾನು 1 ಕಪ್ಪದಷ್ಟು ಕಡಲೆಬೇಳೆನ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಒಂದು 2 ಸರ್ತಿ ತೊಳ್ಕೊಂಡು ಬರೋಣ. ನೋಡಿ, ಇದನ್ನು 2 ಸರ್ತಿ ತೊಳ್ಕೊಂಡು ಬಂದ ನಂತರ ಇದ್ರೊಳಗಡೆ ನಾವು ನೀರನ್ನು ಹಾಕೊಳ್ಳೋಣ. ನೀರನ್ನು ತುಂಬ ಜಾಸ್ತಿನೂ ಹಾಕೋಬಾರ್ದು ಅಷ್ಟೇ ಅದಕ್ಕೆ.
ಓಕೆ.
ಸೊ ಒಂದು ಸ್ವಲ್ಪ ನಾವು ಅನ್ನ ಎಲ್ಲ ಹಸ್ತೀವಿ ನೋಡು, ಸೊ ಅನ್ನಕ್ಕೆಲ್ಲ ಹೆಂಗೆ ನೀರು ಹಾಕ್ತೀರಾ ಇದಕ್ಕೂ ಕೂಡ ನಾವು ಅದೇ ಥರ ನೀರನ್ನು ಹಾಕಬೇಕು.
ಹಾಂ ಹಾಂ ಹಾಂ. ಕಡಲೆಬೇಳೆ ಮೇಲೆ ಒಂದು ಇಂಚ್ ಆದರೆ ಸಾಕಾಗುತ್ತೆ.
ಹಾಂ, ಒಂದು ಸ್ವಲ್ಪ ಆದರೆ ಸಾಕು.
Okay okay
ಇವಾಗ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ವಿಸಲನ್ನು ತಗೊಂಡು ಬರೋಣ.
okay
ನೋಡಿ, ಇವಾಗ ಕುಕ್ಕರ್ ಆಗೋ ತನಕ ಇಲ್ಲಿ ನಾವು ಈರುಳ್ಳಿ ಕಾವನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ತಪ್ಪಲು ಉಳ್ಳಾಗಡ್ಡಿನ ನಾವು ತೊಳೆದ್ಬಿಟ್ಟು ತೊಗೊಂಡಿರೋದು, ಒರೆಸ್ಕೊಂಡ್ಬಿಟ್ಟು ನೀವು ತೊಳೆದ್ಬಿಟ್ಟು ಡೈರೆಕ್ಟು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಕಟ್ ಮಾಡೋದು ಯಾವ ಥರ ಅಂದರೆ, ಫಸ್ಟ್ ಇದೊಂದು ಮುಂದಿನ ಕಡೆದು ತಕ್ಕೊಳ್ಳೋಣ.
ಓಕೆ.
ಆಮೇಲೆ ಎಲ್ಲನೂ ಇದು ಒಂದೇ ಸರ್ತಿಗೆ ಕಟ್ಟಾಗುತ್ತೆ ಆಶಾ.
ಸಣ್ಣದಾಗಿ ಮಾಡಬೇಕಲ್ವಾ?
ಹೌದು, ತುಂಬ ದಪ್ಪ ಇರಬಾರ್ದು, ಸ್ವಲ್ಪ ಸಣ್ಣದಾಗಿ ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ.
ನೋಡಿ, ನಿಮ್ಮ ಬೆಳಗ್ಗೆ ಟೈಮ್ ಇಲ್ಲ ಅಂದರೆ ನೈಟಕ್ಕೆ ನೀವು ಈ ಥರ ಉಳ್ಳಾಗಡ್ಡಿ ತಪ್ಪಲನ್ನು ಕಟ್ ಮಾಡಿಬಿಟ್ಟು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ರೆ ಬೆಳಗ್ಗೆ ಬರೀ ಬೇಳೆ ಬೇಯಿಸೋಕೆ ಇಟ್ಟಿದ್ರೆ ಬೇಗ ಆಗುತ್ತೆ ಕೆಲಸ.
ಹೌದು.
ಸೊ ನೋಡಿ, ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಹಾಗೂ ಯಾರಿಗಾದರೆ ಉತ್ತರ ಕರ್ನಾಟಕದ ರಾಣಿ ಆ ವಾಟ್ಸಪ್ ಗ್ರೂಪು ಜಾಯಿನ್ ಆಗೋದಿದ್ರೆ ಅದ್ರ ಲಿಂಕನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕಲ್ಲಿ ಏನಿದೆ ಅಂದರೆ, ನಾವು ಏನು ಇವಾಗ ಪ್ಯೂರ್ ಆರ್ಗ್ಯಾನಿಕ್ಕು ಕೆಂಪು ಖಾರದ ಪುಡಿ ಆಗಿರ್ಬೋದು, ಮಸಾಲೆ ಖಾರ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರ್ಬೋದು, ಹಾಸನ ಬೆಂಗಳೂರದ್ದು ಸಾಂಬಾರು ಪುಡಿ ಆಗಿರ್ಬೋದು, ಅಥವಾ ಹೊಸ ಹೊಸ ಸ್ನ್ಯಾಕ್ಸ್ ಐಟಮ್ಸು, ಹೊಸ ಹೊಸ ಒಂದೊಂದು ಪ್ಯೂರ್ ಆರ್ಗ್ಯಾನಿಕ್ ಮಸಾಲೆ ಖಾರಗಳಾಗಿರ್ಬೋದು, ಅದೆಲ್ಲನೂ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತೀವಿ. ನಿಮ್ಗೆ ಏನಾದರೆ ಬೇಕಂದರೆ ಅಲ್ಲಿ ನೀವು ಮೆಸೇಜ್ ಮಾಡ್ಬೋದು. ನೋಡಿ, ಈ ಥರ ಈರುಳ್ಳಿ ಕಾವನ್ನು ಫಸ್ಟ್ ನಾವು ಕಟ್ ಮಾಡ್ಕೋಬೇಕು, ತಪ್ಪಲು ಉಳ್ಳಾಗಡ್ಡಿನ. ಆಮೇಲೆಗೆ ಇದನ್ನು ಕಟ್ ಮಾಡ್ಕೋಬೇಕು.
ಹಾಂ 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 ಹಾಂ.
ಕೆಲವೊಂದೊಂದು ದಪ್ಪ ಇರುತ್ತಲ್ಲ, ಸೊ ಇದನ್ನು ಮಧ್ಯದಲ್ಲಿ ಈ ಥರ ಸೀಳ್ಕೋಬೇಕು.
ಓಕೆ.
ಇವಾಗ ಇದು ಉಳ್ಳಾಗಡ್ಡಿ ತಪ್ಪಲು ಯೂಸ್ ಮಾಡೋದ್ರಿಂದ ಆಶಾ, ಮತ್ತು ಬೇರೆ ಉಳ್ಳಾಗಡ್ಡಿ ನಾವು ಯೂಸ್ ಮಾಡೋಂಗಿಲ್ಲ,
ಹ್ಞೂ. ಬೇರೆ ಈರುಳ್ಳಿಯನ್ನು ಹಾಕೋ ಅವಶ್ಯಕತೆ ಬರೋಲ್ಲ.
ಇಲ್ಲ.
ಓಕೆ.
ನೋಡಿ, ಇವಾಗ ಇದನ್ನು ಕೂಡ ಅದೇ ಥರ ಕಟ್ ಮಾಡ್ಕೋಬೇಕು. ಆವಾಗ ಇದನ್ನು ಕೂಡ ಸಣ್ಣದಾಗಿ ಬಂದ್ಬಿಡುತ್ತೆ, ಒಟ್ಟಿಗೆನೆ ಕಟ್ ಮಾಡ್ಕೋಬೋದು. ನೋಡಿ ನೋಡಿ ಎಲ್ಲದನ್ನು ನಾವು ಈರುಳ್ಳಿ ತಪ್ಪಲನ್ನ ಈ ಥರ ಕಟ್ ಮಾಡ್ಕೊಂಡಿರೋದು. ಸೊ ಇವಾಗ ಇದೆಲ್ಲ ಕಟ್ ಮಾಡಿ ಆಯ್ತಲ್ಲ ನಮ್ಮದು. ಬೇಳೆ ಏನಾಗಿದೆ ಅಂತಲೂ ನೋಡಬೇಕು. ಆಗಲೇ ನಾವು ಈರುಳ್ಳಿ ಕಾವು ಕಟ್ ಮಾಡೋಷ್ಟರಲ್ಲಿ ಒಂದು 3ರಿಂದ 4 ವಿಸಲು ಕೂಡ ಆಗಿದೆ.
ಹ್ಞೂ. ಓಕೆ.
ನೋಡಿ, ವಿಸಲ್ ಆಗಿದೆ ಮತ್ತು ಚೆನ್ನಾಗಿ ಆರಿದೆ ಕೂಡ. ನೋಡಿ, ನೀರು ಕರೆಕ್ಟಾಗಿದೆ. ಇವಾಗ ಇದನ್ನು ಒಂದು ಬೌಲಕ್ಕೆ ತಕ್ಕೊಳ್ಳೋಣ. ನಾನು ಯಾಕೆ ತಕ್ಕಿಸ್ ತೋರಿಸ್ತಾ ಇದ್ದೀನಿ ಅಂದರೆ, ಇದ್ರ ಒಳಗಡೆ ನೋಡಿ ನೀರು ತುಂಬ ಸ್ವಲ್ಪ ಇದೆ. ನೋಡಿ, ಎಲ್ಲಿ ಕಾಣೋದಿಲ್ಲ, ಒಂದು 2ರಿಂದ 3 ಸ್ಪೂನಷ್ಟು ಇರಬೇಕು ನೀರು ಅಷ್ಟೇ.
ಓಕೆ.
ಸೊ ಇಷ್ಟು ನೀರಿದ್ರೆ ಪರವಾಗಿಲ್ಲ. ಸ್ವಲ್ಪ ನೀರು ಜಾಸ್ತಿನೇ ಅಕಸ್ಮಾತ್ ನೀವು ಹಾಕಿದ್ದೀರಾ, ಜಾಸ್ತಿ ನೀರಿದೆ ಅಂದರೆ ಅದನ್ನು ನಾವು ಸೋಸ್ಕೋಬೇಕು ಆಶಾ.
ಓಕೆ.
ಸೊ ಇವಾಗ ಇದನ್ನು ಕೂಡ ಪಕ್ಕಕ್ಕಿಟ್ಟು ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ಇಲ್ಲಿ ಬಾಣಲಿನ ಕಾಯೋಕೆ ಇಟ್ಕೊಂಡಿರೋದು. ಇದ್ರೊಳಗಡೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ಇದ್ರೊಳಗಡೆ ಹಾಕೊಳ್ಳೋಣ ನಾವು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ. ಒಂದು ಸ್ವಲ್ಪ ಚಟಪಟ ಅಂದ ತಕ್ಷಣವೇ ಇದ್ರೊಳಗಡೆ ನಾವು ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ.
ಓಕೆ.
ನೋಡಿ, ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇವಾಗ ಇಮಿಡಿಯೇಟಾಗಿ ಇದ್ರೊಳಗಡೆ ನಾವು ಕುದಿಸಿರೋದು ಬೇಳೆನ ಹಾಕೊಳ್ಳೋಣ.
ಓಕೆ, ಡೈರೆಕ್ಟಾಗಿ.
ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೋಬೇಕಾದ್ರೆ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೋದು.
ಓಕೆ.
ನೋಡಿ, ಈರುಳ್ಳಿ ಕಾವು ಇಲ್ಲ ಅಂದರೆ ಏನು ಮಾಡಬೇಕು ಅನ್ನೋದು ಕ್ವಶನ್ ಬರುತ್ತೆ ಇವಾಗ ಎಲ್ರಿಗೂ. ಸೊ ಈರುಳ್ಳಿ ಕಾವಿಲ್ಲ ಅಂದರೆ ನೀವು ನಾರ್ಮಲ್ ಆಗಿ ಏನು ಈರುಳ್ಳಿನ ಕಟ್ ಮಾಡ್ತೀರಲ್ಲ ಮನೆಯಲ್ಲಿ, ಗಡ್ಡೆ ಈರುಳ್ಳಿ ಅಂತೀವಿ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಸೊ ಅದನ್ನು ಕಟ್ ಮಾಡಿ ನೀವು ಎಣ್ಣೆ ಜೀರಿಗೆ ಸಾಸಿವೆ ಹಾಕಿದ ನಂತರ ಅದನ್ನು ಹಾಕೊಂಡು ಹುರಿಬೇಕು.
ಓಕೆ.
ಅದೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಅದ್ರ ಒಳಗಡೆ ನಾವು ಬೇಳೆನ ಹಾಕೋಬೇಕಾಗತ್ತೆ.
ಹಾಂ ಹಾಂ, ಸ್ವಲ್ಪ ಕೆಂಪಾದರೆ ಸಾಕಲ್ಲ?
ಸ್ವಲ್ಪ ಕೆಂಪು, ತುಂಬ ಏನು ಬೇಡ, ಹಸಿ ವಾಸನೆ ಹೋದರೆ ಸಾಕು.
ಓಕೆ. ಹ್ಞೂ ಹ್ಞೂ. ಓಕೆ.
ಸೊ ಅದೊಂದು ಸ್ವಲ್ಪ ಕ್ರಂಚಿನೆಸ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ.
ನೋಡಿ, ಇದ್ರ ಒಳಗಡೆ ನೀರಿರುತ್ತಲ್ಲ, ಅದು ಅಟ್ಸ್ಕೊಂಡಿದ್ದೆ ನೀರು. ಸೊ ಇವಾಗ ಫ್ಲೇಮನ್ನು ಫುಲ್ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಇವಾಗಲೇ ಹಾಕ್ಕೊಳ್ಳೋಣ. ಇವಾಗ ಇದ್ರ ಒಳಗಡೆ ಈರುಳ್ಳಿ ಕಾವನ್ನು ಹಾಕ್ಕೊಳ್ಳೋಣ. ನೋಡಿ, ತಪ್ಪಲು ಉಳ್ಳಾಗಡ್ಡಿ ಈ ಥರ ಹಾಕೋಬೇಕು. ಇದನ್ನು ನಾವು ಎಣ್ಣೆಯಲ್ಲಿ ಹಾಕೊಳ್ಳೋಂಗಿಲ್ಲ.
ಹ್ಞೂ ಹ್ಞೂ.
ಸೊ ಕೆಲವೊಬ್ರು ಏನು ಮಿಸ್ಟೇಕ್ ಮಾಡ್ತಾರಂದರೆ ಎಣ್ಣೆಯಲ್ಲಿ ಹಾಕೋತಾರೆ.
ಎಣ್ಣೆಲೆಲ್ಲ ಫ್ರೈ ಮಾಡಿ. ಹಾಂ.
ಸೊ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಇದ್ರ ಟೇಸ್ಟ್ ಹೋಗ್ಬಿಡುತ್ತೆ.
ಓಕೆ.
ಸೊ ಆವಾಗ ನೀರು ನೀರಾಗಿ ಅಥವಾ ಒಂಥರ ಗಿಳಿ ಗಿಳಿ ಅಂತೀವಿ ಆಶಾ ನಾವು, ತುಂಬ ಸಾಫ್ಟ್ ಸಾಫ್ಟಾಗಿ.
ಹಾಂ ಹಾಂ ಹಾಂ, ಲೂಸ್ ಲೂಸ್ ತೆಳು ತೆಳು ಥರ.
ಹೌದು.
ಹಾಂ ಹಾಂ.
ಸೊ ಆವಾಗ ಏನಾಗುತ್ತೆ, ನಮ್ಮ ರೆಸಿಪಿ ಕೂಡ ಫೇಲ್ ಆಗುತ್ತೆ.
ಓಕೆ.
ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲಿನೇ ಇಟ್ಕೋಬೇಕು.
ನಿಮಗೆ ಉತ್ತರ ಕರ್ನಾಟಕದ ಆಗಿರ್ಬೋದು ಅಥವಾ ಹಾಸನ ಬೆಂಗಳೂರು ರೆಸಿಪಿ ಆಗಿರ್ಬೋದು, ನಾರ್ತ್ ಕರ್ನಾಟಕ ರೆಸಿಪಿ ಆಗಿರ್ಬೋದು, ಮಹಾರಾಷ್ಟ್ರಿಯನ್ ಅಥೆಂಟಿಕ್ ರೆಸಿಪಿಗಳಾಗಿರ್ಬೋದು, ಚೈನೀಸ್ ರೆಸಿಪೀಸ್ಗಳಾಗಿರ್ಬೋದು, ನಿಮ್ಗೆ ಯಾವ ಥರ ರೆಸಿಪೀಸ್ಗಳನ್ನ ಬೇಕಂತನೂ ಕಮೆಂಟ್ ಮೂಲಕ ನಮಗೆ ತಿಳಿಸಿದರೆ ಆ ರೆಸಿಪಿ ನಿಮಗೋಸ್ಕರ ತೊಗೊಂಡು ಬರ್ತೀವಿ. ಇವಾಗ ನೋಡಿ, ಇದೆಲ್ಲ ಮಿಕ್ಸ್ ಆದಮೇಲೆ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳೋಣ. ಆಮೇಲೆ ಇವಾಗ ಇದ್ರೊಳಗಡೆ ಇವಾಗ ನೋಡಿ ಅರ್ಶಿಣದ ಪುಡಿನ ಹಾಕೊಳ್ಳೋಣ, ಒಂದು 1/4 ಸ್ಪೂನಷ್ಟು. ಇವಾಗ ಇಲ್ಲಿ ಹಾಕೊಳ್ಳೋಣ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಅಥೆಂಟಿಕ್ ಮಸಾಲೆ ಖಾರ. ಸೊ ಇದನ್ನು ಯಾರಿಗಾದ್ರೆ ಬೇಕಂದ್ರೂ ಆರ್ಡ್ರ್ ಮಾಡ್ಬೋದು ವಾಟ್ಸಪ್ ನಂಬರಿಂದ. ನೋಡಿ, ಇದನ್ನೇ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಕೆಂಪು ಖಾರದ ಪುಡಿನೂ ಕೂಡ ಹಾಕೊಳ್ಳೋಣ. ಇಲ್ಲಿದೆ ಇವಾಗ ಕಾರ್ಯಾಳ ಕುಟ್ಟ ಹುಚ್ಚೆಳ್ಳದ ಪುಡಿ. ಸೊ ಇದನ್ನು ಕೂಡ ನಾವು ಇದ್ರ ಮೇಲ್ಗಡೆ ಇವಾಗಲೇ ಹಾಕೋಬೇಕು. ಸೊ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಒಂದು ಸ್ವಲ್ಪ ನೀವು ಜಾಸ್ತಿ ರೆಗ್ಯುಲರ್ ಡಯಟಲ್ಲಿ ತೊಗೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಸ್ಕಿನ್ನಿಗೂ ಒಳ್ಳೇದಲ್ಲ ಪ್ರತಿಭಾ?
ಸ್ಕಿನ್ನಿಗೂ ಒಳ್ಳೆಯದು ಮತ್ತು ವಿಟಮಿನ್ ಡೆಫಿಷಿಯನ್ಸಿ ಇದ್ದವ್ರಿಗಂತೂ ತುಂಬಾ ಒಳ್ಳೆಯದು.
ಓಕೆ.
ಇವಾಗ ಇದ್ರ ಮೇಲ್ಗಡೆ 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೆಕ್ಸ್ಚರ್ ಬರುತ್ತೆ.
ಓಕೆ. ಓಕೆ.
ಇವಾಗ ಲಿಡ್ಡನ್ನು ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಅರ್ಧ ನಿಮಿಷ ಇದನ್ನು ಇದೇ ಥರ ಸ್ಟೀಮ್ ಮಾಡೋಕೆ ಬಿಟ್ಬಿಡೋಣ.
ಓಕೆ, ನೀವು ಮಸಾಲ ಹಾಕಿದ್ಮೇಲೆ ಯಾವುದೇ ರೀತಿ ಕೈ ಆಡಿಸಿಲ್ಲ.
ಕೈ ಆಡಿಸ್ಬಾರ್ದು, ಅದೇ ಥರ ಬಿಟ್ಬಿಡಬೇಕು.
Okay. Okay.
ನೋಡಿ, ಇವಾಗ ತಕ್ಕೊಳ್ಳೋಣ, ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
Okay.
So mix ಮಾಡೋಕ್ಕಿಂತ ಮುಂಚೆನೇ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಸೀದೋಗುತ್ತೆ. ಸೊ ಇದಕ್ಕೆ ನಾವು hindi palli ಅಂತ ಕರಿತೀವಿ ಆಶಾ.
Okay.
ಕಡ್ಲಿಬೇಳೆ ಮತ್ತು ಉಳ್ಳಾಗಡ್ಡಿ ತಪ್ಪಲು hindi palli ಅಂತೇಳಿ ಭಾರಿ ಫೇಮಸ್ಸು. ಹೊಲಕ್ಕೆ ಹೋಗೋರು ಇದೇ ಥರ ಬುತ್ತಿನ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ, ಪ್ರಯಾಣಕ್ಕೆ ಹೋಗೋರು ಕೂಡ ಈ ಥರ ಬುತ್ತಿನ ಮಾಡ್ಕೊಂಡು ಹೋಗ್ತಾರೆ.
ಓಕೆ.
ಸೊ ರೀಸೆಂಟಾಗಿ ಒಂದು ದಪಾಟಿ ವಿಡಿಯೋನೂ ಕೂಡ ನಾವು ಅಪ್ಲೋಡ್ ಮಾಡಿದ್ದೀವಿ. ಅದರೊಳಗಡೆ ನಾನು hindi palli ಅಂತ ಅಲ್ಲಿ ತೋರಿಸಿದ್ದೆ. ಸೊ ಅದನ್ನು ನೋಡಿಬಿಟ್ಟು ನಮ್ಗೆ hindi palli ರೆಸಿಪಿ ಕೂಡ ಬೇಕು ಅಂತ ಕೇಳಿದರು.
Okay.
ಸೊ ನೋಡಿ, ಇವತ್ತೇ ನಮ್ಮದು ಇಲ್ಲಿ hindi palli ರೆಡಿಯಾಗಿದೆ. ನೋಡಿ, ನಮ್ಮದು ಬಿಸಿ ಬಿಸಿ ಉಳ್ಳಾಗಡ್ಡಿ ತಪ್ಪಲು ಕಡಲೆ ಬೇಳೆದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರನ ಯೂಸ್ ಮಾಡಿಬಿಟ್ಟು ಮಾಡ್ಕೊಂಡ್ರು ಅಂತ hindi palli. ಸೊ ನೋಡಿ, ಯಾರ್ಯಾರು ಕಮೆಂಟ್ ಹಾಕಿದ್ದೀರಾ ಅವರಿಗೋಸ್ಕರ ಈ ರೆಸಿಪಿ ನಾನು ಇವತ್ತೇ ತೊಗೊಂಡು ಬಂದಿರೋದು. ಸೊ ಒಂದು ಸರ್ತಿ ಟ್ರೈ ಮಾಡಿ, ದಿಢೀರ್ ಅಂತ ಆಗುತ್ತೆ. ಬೆಳಗ್ಗೆ ಮಕ್ಕಳು ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗ್ಬೋದು. ಆಮೇಲೆ ಪರಾಟ, ನೀವು ಬೀಟ್ರೂಟ್ ಪರಾಟ, ಮೆಂತ್ಯ ಪರಾಟ ಜೊತೆನೂ ಕೂಡ ಮಾಡಿದರೆ, ಯಾವಾಗಲೂ ಮೊಸರೆಲ್ಲ ತಿಂತೀವಲ್ಲ, ಸೊ ಅದ್ರ ಬದಲಾಗಿ ನೀವು ಈ ಥರ ಒಂದು ಪಲ್ಯ ಮಾಡಿಕೊಟ್ರೆ ಇನ್ನೂ ಸಖತ್ತಾಗಿರುತ್ತೆ.
ಹೌದು. ಹೌದು.
ಇಲ್ಲ ಮೊಸರನ್ನ ಜೊತೆ ಕೂಡ ನಾವು ಇದನ್ನು ಪಲ್ಯನ ಬಾಡಿಸ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಮಸಾಲೆ ಖಾರ ತಗೊಂಡವ್ರನ್ನು ಕೂಡ ಈ ಥರ ಒಂದು ಮಸಾಲೆ ಖಾರನ ಬಳಸ್ಬಿಟ್ಟು ಉದುರು ಪಲ್ಯನೂ ಕೂಡ ಈ ಥರ ಮಾಡ್ಕೋಬೋದು. ಇದು ಉದುರೋದ್ರಿಂದ ಇದಕ್ಕೆ ನಾವು ಉದುರು ಪಲ್ಯ ಕೂಡ ಅಂತೀವಿ, ಹಿಂಡಿ ಪಲ್ಯ ಕೂಡ ಅಂತೀವಿ.
ಓಕೆ.
ಸೊ ನೀವೇನು ಇದಕ್ಕೆ ಹೆಸರು ಕೊಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಲ್ಲಿ ನೋಡಿ, ನನ್ನ ಹತ್ರ ಇವತ್ತು ಸಜ್ಜಿ ರೊಟ್ಟಿ ಇದೆ, ಚಪಾತಿ ರೊಟ್ಟಿ ಮಾಡೋದಿಲ್ಲ ಇವತ್ತೆ. ಸೊ ಇವತ್ತೇ ನಾವು ಇದನ್ನು ಸಜ್ಜಿ ರೊಟ್ಟಿ ಹಿಂಡಿ ಮೊಸರು ಜೊತೆ ಎಂಜಾಯ್ ಮಾಡ್ತೀವಿ. ಸೊ ನೋಡಿ, ಈ ಥರ ತೊಗೊಂಡ್ಬಿಟ್ಟು ಈ ಥರ ತಿಂತಾ ಇದ್ದರೆ ನೋಡಿ ನೋಡಿ ಅಶ, ಇದು ಟೇಸ್ಟ್ ಪಲ್ಯ ಸಜ್ಜಿ ರೊಟ್ಟಿದು. ಸಜ್ಜಿ ರೊಟ್ಟಿ ತುಂಬ ಕ್ರಿಸ್ಪಿ ಇದೆ ನೋಡಿ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗೈತಲ್ಲ ನೋಡಿ. ಇದ್ರ ಕೂಡ ಮೊಸರು, ಅಕ್ಷಿ ಹಿಂಡಿ, ಶೇಂಗಾ ಹಿಂಡಿ ತುಂಬ ಸಖತ್ತಾಗಿ ಅನಿಸುತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.
Thank you.